Hi, hello friends, welcome back to the my channel. ಎಲ್ಲರೂ ಹೇಗಿದ್ದಾರೆ ಫ್ರೆಂಡ್ಸ್? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಆರಾಮಾಗಿದ್ದೀನಿ ಫ್ರೆಂಡ್ಸ. ಇದು ನನ್ನ ಮಗನ ಹಾಸ್ಟೆಲಿಗೆ, ಅಂದರೆ ನವೋದಯ ಕೋಚಿಂಗ್ ಬಿಡಾಕ ಹೋಗೋ ದಿನ ಮಾಡಿದಂಥ ವಿಡಿಯೋ ಫ್ರೆಂಡ್ಸ್ ಇದು.
ಹೆಚ್ಚುವರಿ ನೀರು ಇಲ್ಲಿ ಬರ್ತದೆ ನೋಡು.
ನಾವು ಆಲ್ರೆಡಿ ಇವಾಗ ಬಾಗಲಕೋಟೆ ರೀಚ್ ಆಗಿದ್ದೀವಿ.
ಫೋನ್ ಕೈ ಕೊಡು ಮಾಡ್ಕೊಂತ.
ಇದು ನೋಡ್ರಿ, ಈ ಕಡೆ ಹೆಚ್ಚುವರಿ ಬಂದಿರತ್ತಂತ ನೀರು, ಅದು ವಿಡಿಯೋ ಮಾಡ್ಕೊರಿ ಅನ್ನತ್ತಿದ್ರು ನಮ್ಮ ಮನೆಯವರು, ಅದು ಮಾಡ್ಕೊಳತ್ತಿದ್ವಿ. ಹಂಗೆ ಮುಂದೆ ಹೋಗ್ತಾ ಇದು ಎಲ್ಲ ಹಳೆ ಬಾಗಲಕೋಟೆ ಅಂತ ಏನು ಹೇಳ್ತೀವಲ್ಲ ಫ್ರೆಂಡ್ಸ್, ಅದು ಇದು ಫುಲ್ಲೆಲ್ಲ ಈ ಟೈಮಿಗೆಲ್ಲ ಫುಲ್ಲೆಲ್ಲ ನೀರು ನಿಂತ್ಬಿಟ್ಟಿರುತ್ತೆ. ಇದು ನೋಡಿರಿ ಫ್ರೆಂಡ್ಸ್, ಈ ಥರ ಇದು ಹೆಚ್ಚುವರಿ ನೀರು ಅಂಥೇಳಿ, ಹೆಚ್ಚುವರಿ ನೀರಂತಂದು ಇದನ್ನು ಮಾಡ್ತಾರೆ ಅದನ್ನ. ಈಗ ನಾವು ಗದನಕೇರಿ ಕ್ರಾಸ್ ರೀಚ್ ಆದೀವಿ ಫ್ರೆಂಡ್ಸ್. ಈಗ ಇಲ್ಲಿ ಏನು ಫೇಮಸ್ ಅಪ್ಪ ಅಂತಂದ್ರೆ ಬಳ್ಳಾರಿ ಬಜ್ಜಿ, ಟಿ ಬಳ್ಳಾರಿ ಬಜ್ಜಿ ಅಂತೇಳಿ ಫುಲ್ ಫೇಮಸ್. ನಾವು ಆ ಕಡೆ ರೂಟಿಗೆ ಹೋದಿವಂದ್ರೆ ಅದನ್ನು ಟೇಸ್ಟ್ ಮಾಡ್ದೇ ಬರೋದೇ ಇಲ್ಲ ಫ್ರೆಂಡ್ಸ್ ನಾವು. ಹಾಗಾಗಿ ಅದನ್ನು ತಿನ್ಕೊಂಡೇ ಹೋದ್ರಾತಂಥೇಳಿ ನಾವು ಆ ಕಡೆ ಹೋಗ್ತಾಯಿದ್ವಿ ಫ್ರೆಂಡ್ಸ್. ನೀವು ಯಾರಾದರೂ ಈ ಕಡೆ ರೂಟಿಗೆ ಬಂದರೆ ಪ್ಲೀಸ್ ಒಂದು ಸಾರಿ ಇದನ್ನು ವಿಸಿಟ್ ಮಾಡಿ, ಟೇಸ್ಟ್ ಮಾಡಿ ಫ್ರೆಂಡ್ಸ್. ಸೂಪರ್ ಅಂದರೆ ಸೂಪರಾಗಿರುತ್ತೆ ಟಿ ಬಳ್ಳಾರಿ ಬಜ್ಜಿ ಅಂತಂದು. ಈ ಕಡೆ ಬಿಜಾಪುರಿಂದ ಬರೋರ್ಗಾದರೆ ನರಗುಂದ ಹುಬ್ಳಿ ಏನು ಬರುತ್ತಲ್ಲ, ಹುಬ್ಳಿ ರೂಟು ಆ ಕಡೆ ಬರುತ್ತೆ. ಹುಬ್ಳಿ ರೂಟಿಗೆ ಹೋಗೋರಿಗೆ ಏನು ತೊಂದರೆ ಇಲ್ಲ. ಹುಬ್ಳಿ ರೂಟ್ ಇದು ಗದನಕೇರಿ ಕ್ರಾಸ್ ಹತ್ರನೇ ಇದೆ ಇದು ಟಿ ಬಳ್ಳಾರಿ ಅಂಥೇಳಿ. ಇವಾಗ ನೋಡಿ, ನಮ್ಮ ಮನೆಯವರಲ್ಲೇ ನಿಯರಿಗೆ ಹೋಗಿನ ಯಾವ ಥರ ಮಾಡ್ತಾರೆ ಏನು ಅಂತಂದು ವಿಡಿಯೋ ಮಾಡ್ಕೊಳತ್ತಿದ್ರು ಇವರು, ಹೇಗೆ ಮಾಡ್ತಾರೆ ಅಂತಂದು. ಇಲ್ಲಿ ನೋಡಿ, ಹಾಕಿ ಕೊಡ್ತಾರೆ ಫ್ರೆಂಡ್ಸ್. ಈ ಥರ ಇಷ್ಟು ಟೇಸ್ಟ್ ಇರುತ್ತಲ್ಲ, ಇವರೆಲ್ಲ ಹೋಮ್ ಮೇಡ್ ಸಾಸ್ ಮಾಡಿರ್ತಾರೆ. ಮತ್ತು ಭಾರಿ ಅಂದರೆ ಭಾರಿ ಇರ್ತವೆ ಫ್ರೆಂಡ್ಸ್. ನನಗಂತೂ ಪಂಚಪ್ರಾಣ ನೋಡಿ, ಇಲ್ಲಿ ಅಲ್ಲಿಗೆ ಹೋದ್ನಿ ಅಂದ್ರೆ ನಾನು ಇದನ್ನು ಟೇಸ್ಟ್ ಮಾಡ್ದೇ ಬರೋದೇ ಇಲ್ಲ ಫ್ರೆಂಡ್ಸ್ ನಾನು. ಇದು ಅವಾಗ ಬಿಸಿ ಬಿಸಿ ಅಂದರೆ ಇವ್ರು ಮಾರ್ನಿಂಗಿಂದ ಏನು ಸ್ಟಾರ್ಟ್ ಮಾಡಿರಲ್ಲ ಫ್ರೆಂಡ್ಸ್, ಇವರು ಈವ್ನಿಂಗಿಂದನೇ ಸ್ಟಾರ್ಟ್ ಇರುತ್ತೆ. ಫುಲ್ ಅಂದರೆ ಫುಲ್ ರಶ್ ಇರುತ್ತೆ ಈವ್ನಿಂಗು. ಇದು ನೋಡಿ ತಂದ್ರೆ ಇವಾಗ ನಾವು ಕಾರಲ್ಲೇ ಕುಂತಿದ್ವಿ, ಅವರು ಅಷ್ಟೇ ಹೋಗಿ ತೊಗೊಂಡು ಬಂದರು. ತೊಗೊಂಡು ಬಂದು ಎಲ್ಲರೂ ಶೇರ್ ಮಾಡಿದ್ದು, ಈ ಥರ ಹಿಡ್ಕೊರಿ ನೋಡೋಣ ಅಂಥೇಳಿ ಇದನ್ನು ಮಾಡಾತಿದ್ರು. ಅದ ನೋಡಿ ಫ್ರೆಂಡ್ಸ್ ಇದು.
ತಿನ್ನಕತ್ತೀವಿ. ಎಲ್ಲರೂ ಬನ್ನಿ ತಿನ್ನೋಣ ಬಳ್ಳಾರಿ ಬಜ್ಜಿನ. ಹಾಗೆ ಫ್ರೆಂಡ್ಸ್, ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಮಾಡುವಂಥ ವಿಡಿಯೋಸ್ ನಿಮಗೆ ಲೈಕ್ ಆದರೆ, ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ. ಇದು ನೋಡಿ ಫ್ರೆಂಡ್ಸ್, ಇದು ಏನು ಮಿಕ್ಸ್ಡ್, ಇದು ಕಟ್ ಬಾಜಿ, ಕಟ್ ಬಾಜಿ, ಕಟ್ ಬಜ್ಜಿ ಇದು, ಸಾರಿ ಅದು ಫ್ರೆಂಡ್ಸ್. ಇದು ಹಂಗಾದ್ರೆ ಬಾಜು ಎಲೆ ನೋಡ್ರಿ, ನಮ್ಮ ಆ ಕಡೆ ಎಲೆ ಅವನು ತುಂಬಾಕತ್ತಿದ್ರು. ಇವ್ರೇನೈತಲ್ಲ ಅದು ಅಂದ್ರೆ ನಾವು ತಿಂದು ಹೋಗುವಾಗ ಮತ್ತೆ ಫುಲ್ ರಶ್ ಆತದು. ಎಷ್ಟು ರಶ್ ಆಗುತ್ತೆ ಫ್ರೆಂಡ್ಸ್ ಇದು. ಹೆಂಗೆ 6 ಗಂಟೆಯಿಂದ ಫುಲ್ ಭಾಳ ಅಂದ್ರೆ ಭಾಳ ರಶ್ ಆಗುತ್ತೆ. ನಾವು ರೀಚ್ ಆದಾಗ ಆಲ್ರೆಡಿ 7 ಓ ಕ್ಲಾಕ್ ಹಿಂಗೆ ಆಗಿರ್ಬೋದು. ಇಷ್ಟು ತಿಂದು ವಾಪಸ್ ಹೋಗ್ತಾ ಇದ್ವಿ.
ಹೋಗುಂ ಬಾ ಪಾಪ ಒಳಗ.
ಇದು ನೋಡಿ ಫ್ರೆಂಡ್ಸ್, ಇದು
ನಾನು ವೀರೇಶ ಮಂತೆ ಕೂತೀವಲ್ಲ ಹನುಮಪ್ಪಗ, ಅಲ್ಲಿ ಭಾಳ ಮಂದಿ ಬರ್ತಾರ, ಭಾಳ ಇದ್ದಿದ್ದಂಗ ಐತದ.
ತೋರಿಸಿದ್ವಿ ಆಂಜನೇಯನ ಟೆಂಪಲ್. ಆಗಲೇ ಕತ್ಲಾಗಿತ್ತು, ಸುಮ್ಮನೆ ಇಷ್ಟ ವಿಡಿಯೋ ಮಾಡ್ಕೊಂಡು
ಹೂ ಪ್ರಸಾದ ಕೊಡತ್ತಂತ ಹೇಳಲ್ಲಕ್ಕಿ.
ಒಳಗೆ ಹೋಗೋಕ್ಕಾಗಲಿಲ್ಲ, ಟೈಮ್ ಆಗಿತ್ತಲ್ಲ, ಹಾಗಾಗಿ ಇಷ್ಟ
ಏ ಸರಿ.
ಇವಾಗ ರೀಚ್ ಆದ್ವಿ. ರೀಚ್ ಆದ್ವಿ.
ವಿನಾಯಕ್ ಕೊಟ್ಟಲ್ಲಮ್ಮ ಈಗ.
ಇಷ್ಟು ಇದು ಇಷ್ಟು ಜರ್ನಿ ಆಗಿತ್ತು.
ಏನೈತಿ?
ನಾಳೆ ಅಲ್ಲಿ ಹೋಗಿ ನಾಳೆ ಏನು ವೀಡಿಯೋ ಇರುತ್ತೆ ಅಂತಂದು ನಾಳಿನ ವೀಡಿಯೋದೊಳಗೆ ಹಾಕ್ತೀನಿ friends.
ಬರ್ತಡೆ.
Wait for the tomorrow videos. Thank you, thank you friends, thank you so much.
ಇಲ್ಲೇ ನೋಡಪ್ಪ.
ಅಲ್ಲ, ಎಗ್ ರೈಸ್ ಅಂಗಡಿ ಅವ್ರದ ನೋಡು.
ಅದ.
All of you, and please subscribe my channel and share, comment, like please.
ಇರ್ಫಾನರ. ಬೇಕ್ರಿ ಇದ್ದಂಗಿಲ್ಲ.
ಇವೆಲ್ಲ ಎಷ್ಟು ಬೋಳ್ ಬೋಳ್ ಇದ್ವು ಅವಾಗ.
ನಾನು ಬೇಕ್ರಿ ಇದ್ದಂಗಿಲ್ಲ.
Thank you for watching my channel.
ಐತಿಲ್ಲ, ಒಂದ್ ಬೇಕ್ರಿ ಇತ್ತಲ್ಲ, ತೆಗ್ದಾರ ಏನ್ ಅದನ್ನ?
ಹೊಸ ಅಂಗಡಿ ಆಗತ್ತಂದಿದ್ದಲ್ ಪಾಪ.
ಅಲ್ಲೇ ಚಿತ್ತಿರಿ ಹಾಸ್ಪಿಟಲ್ ತರ್ಬೇಕಿತ್ತ.